ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಎರಡು ಬಾರಿ ಮೀಟಿಂಗ್ ಅನ್ನು ಮಾಡಿ ನಮ್ಮ ಎಲ್ಲ ನೆಚ್ಚಿನ ನಾಯಕರಿಗೆ ಸೂಚನೆಯನ್ನು ಕೊಟ್ಟು, ಒಬ್ಬ ರಾಜ್ಯದ ಉಪಾಧ್ಯಕ್ಷಗಳನ್ನು ಉಸ್ತುವಾರಿಯನ್ನು ಕೊಟ್ಟು, ಪ್ರತಿ ತಾಲೂಕಿಗೆ, ಜಿಲ್ಲೆಗೆ ಒಬ್ಬೊಬ್ಬ ಜನರಲ್ ಸೆಕ್ರೆಟರಿಯನ್ನು ಉಸ್ತುವಾರಿಯನ್ನು ಕೊಟ್ಟು ಇವತ್ತು ಗಂಭೀರವಾಗಿ ಚುನಾವಣೆಯನ್ನು ಮಾಡ್ತಾ ಇದೆ. ನಿನ್ನೆನೂ ಸಹ 3 ಗಂಟೆಯ ಝೂಮ್ ಮೀಟಿಂಗ್ ಮಾಡಿ ಸುಮಾರು 3 ಅವರು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ ಮೀಟಿಂಗ್ ಅನ್ನು ಮಾಡಿದ್ರು. ಹಾಗಾಗಿ ಅದೇ ರೀತಿಯಾಗಿ ಏನು ಈ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೆ, ಇಡೀ ಸರ್ಕಾರ ನನ್ನ ಜೊತೆಯಲ್ಲಿ ಬಂದು ನನಗೆ ಆಶೀರ್ವಾದವನ್ನು ಮಾಡ್ತದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಮೂರು ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು, ಬಹುತೇಕ ಶಾಸಕರು, ಮಂತ್ರಿಗಳು ಮತ್ತು ನಮ್ಮ MP ಅವರು, MLCಗಳು, ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರುಗಳು ಎಲ್ಲರೂ ಬಂದು ನನಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿದ್ರು. ಸುಮಾರು 10,000 ಸಂಖ್ಯೆಯಲ್ಲಿ ಬಂದು ನನಗೆ ಆಶೀರ್ವಾದವನ್ನು ಮಾಡಿದ್ರು. ಹಾಗಾಗಿ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಲ್ಲ ರಾಮೋಜಿಗೌಡರಿಗೆ ಅವ್ರ ಜೊತೆಯಲ್ಲಿದ್ರೆ ಗೆಲ್ಲುವಂತ ಲಕ್ಷಣಗಳಿದ್ದಾವೆ ಅಂತೇಳಿ. ಹಾಗಾಗಿ ದಯಮಾಡಿ ನೀವೆಲ್ಲ ಏನು 3ನೇ ತಾರೀಕು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಯಲ್ಲಿ ನಾವೆಲ್ಲ ಭಾಗವಹಿಸಬೇಕು. ಬಿಜೆಪಿ ಅವ್ರಿಗಾದ್ರೆ ಅವರೇ ಬರ್ತಾರೆ, ಈ ಹೊಸಕೋಟೆಯಲ್ಲ ಸಿಟಿಯಲ್ಲಿ ಹೇಳ್ತಾ ಇರೋದು, ಅವರೇ ಬರ್ತಾರೆ, ಅವರೇ ಮತದಾನ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ನಾವು ಅವ್ರನ್ನ ಕರ್ಕೊಂಬಂದು ಮತವನ್ನು ಹಾಕ್ಸ್ಬೇಕು. ಹಾಗಾಗಿ ನಮ್ಮ ಶರತ್ ಬಚ್ಚೇಗೌಡರನ್ನ ವಿನಂತಿ ಮಾಡ್ಕೊಂಡಿದ್ದೀನಿ, ನಮ್ಮ ಶಾಸಕರನ್ನ. ಆಯ್ತಣ್ಣ, ನಾನು ಸಂಪೂರ್ಣವಾಗಿ ಜವಾಬ್ದಾರಿ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ದಯಮಾಡಿ ಒಂದು ಪಂಚಾಯಿತಿ ವೈಸ್ ನೀವೆಲ್ಲ ತಂಡಗಳನ್ನು ಮಾಡಿಕೊಂಡು ಕನಿಷ್ಠ 25ರಿಂದ 30, 35 ಜನಕ್ಕೆ ಒಬ್ಬೊಬ್ಬರನ್ನ ಗುಂಪು ಮಾಡಿಕೊಂಡು ಅದಕ್ಕೆ ಲೀಡರ್ ಮಾಡಿ ಕರ್ಕೊಂಡ್ಬಂದು ವ್ಯಾಲಿಡ್ ಆಗೋ ರೀತಿಯಲ್ಲಿ ಮತವನ್ನು ಹಾಕಬೇಕು, ಹಾಕ್ಸ್ಬೇಕು. ಈ ಏನು ನನ್ನ ಇದು ಕಾಂಗ್ರೆಸ್ದ ಅಭ್ಯರ್ಥಿ ಅಂತಂದ್ರೆ ಇಲ್ಲಿ ಸಿಂಬಲ್ ಇರಲ್ಲ, ಇದು ಬೆಂಬಲಿತ ಅಭ್ಯರ್ಥಿ ಆಗಿದ್ದೀನಿ. ಮೊದಲನೇದಾಗಿ ಕ್ರಮ ಸಂಖ್ಯೆ 2 ರಾಮೋಜಿಗೌಡ ಅಂತ ಹೆಸರಿರುತ್ತೆ, ಅದರ ಪಕ್ಕದಲ್ಲಿ ಚಿಹ್ನೆ ಇರಲ್ಲ, ಭಾವಚಿತ್ರ ಇರುತ್ತೆ, ಅದರ ಪಕ್ಕದಲ್ಲಿ ಖಾಲಿ ಬಾಕ್ಸ್ ಇರುತ್ತೆ. ಆ ಖಾಲಿ ಬಾಕ್ಸ್ ಅಲ್ಲಿ ಒಂದು ಗೆರೆ ಎಳಿಬೇಕಷ್ಟೇ. ಮೊದಲನೆಯ ಪ್ರಾಶಸ್ತ್ಯ ಮತವನ್ನು ಕೊಡಬೇಕು. ಹಾಗಾಗಿ ಇಲ್ಲಿ ಮೊದಲನೇ ಪ್ರಾಶಸ್ತ್ಯ ಅಂತಂದ್ರೆ ಕನ್ನಡದಲ್ಲಿ ಒಂದು, ಇಂಗ್ಲಿಷಲ್ಲಿ ONE ಅಥವಾ ಕನ್ನಡದಲ್ಲಿ ಈ ರೀತಿ ಬರೆಯೋದು, ರೈಟ್ ಹಾಕೋದು, ಟಿಕ್ ಹಾಕೋದು, ಪ್ರೀತಿಯಿಂದ ಜಾಸ್ತಿಯಾಗಿ 100% ಗೆಲ್ತೀರ ಅನ್ನೋದು, ಅಲ್ಲಿ ಪಕ್ಕದಲ್ಲಿ ಓಟ್ ಹಾಕ್ಬಿಟ್ಟು ನಮ್ಮ ಶರತ್ ಬಚ್ಚೇಗೌಡ ಸಾಹೇಬ್ ಗೊತ್ತಾಗ್ಬೇಕು ಅಂತೇಳಿ ಶರತ್ ಬಚ್ಚೇಗೌಡ ಅಂತ ಬರೆದು ಬಿಡೋದು, ಅಥವಾ ರಾಮೋಜಿಗೌಡರಿಗೆ ಜೈ ಅಂತ ಬರೆಯೋದು, ಇವೆಲ್ಲವೂ ಅಸಿಂಧುವಾಗುತ್ತೆ ಆತ್ಮೀಯರೇ. ಹೆಚ್ಚಿನ ಪ್ರೀತಿ ತೋರ್ಸಕ್ಕೋಗಿ ಅದು ನಮಗೆ ಡೇಂಜರ್ ಆಗಬಾರ್ದು. ನೀವೆಲ್ಲ ಸಹ ಪ್ರಾಮಾಣಿಕವಾಗಿ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಹಾಕ್ಸ್ಬೇಕು. ಮತ್ತು ಬಂದವರು ಸಹ ನಾವು ಪದವೀಧರರಿಗೆ ಇಲ್ಲಪ್ಪ ನೀವು ಮತವನ್ನು ಈ ರೀತಿ ಹಾಕ್ಬೇಕು ಅಂದ್ರೆ ಬೇಜಾರಾಗ್ಬೋದು. ಹಾಗಾಗಿ ಅವ್ರು ಒಂದು ಮಾತನ್ನು ಹೇಳಿ, ಇಲ್ಲ ಲಾಸ್ಟ್ ಚುನಾವಣೆಯಲ್ಲಿ ಸುಮಾರು 4,500 ರಿಜೆಕ್ಟ್ ಆಗಿತ್ತು, ಅಸಿಂಧು ಆಗಿತ್ತು, ಇನ್ವ್ಯಾಲಿಡ್ ಆಗಿತ್ತು ಅಂತ ಹೇಳಿದಾಗ ಅವರು ಆ ಗಮನವನ್ನು ಕೊಡ್ತಾರೆ. ಮಾಡಲ್ ಬ್ಯಾಲೆಟ್ ಪೇಪರ್ ಅನ್ನು ಕೊಡ್ತೀನಿ, ದಯಮಾಡಿ ಯಾವ ರೀತಿ ಒಂದು ಗೆರೆ ಎಳಿಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋಬೇಕು. ಹಾಗಾಗಿ ನೀವೆಲ್ಲರೂ ಸಹ ಸಂಪೂರ್ಣವಾದ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ, ಈ ಒಂದು ಪಕ್ಷ ಇವತ್ತು ಏನೆಲ್ಲ ಸಾಧನೆಗಳು ಮಾಡಿದೆ, ಯಾವ ರೀತಿ ಸರ್ಕಾರ ನಡೀತಾ ಇದೆ, ನುಡಿದಂತೆ ನಡೆದ ಸರ್ಕಾರ, ಈ ಒಂದು ಸರ್ಕಾರ ಡಿ.ಕೆ. ಶಿವಕುಮಾರ್ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಸರ್ಕಾರ ನಿಮಗೆ ವಿಶೇಷವಾಗಿ ನಾವಿವತ್ತು NPS ಅನ್ನ ಜಾರಿಗೆ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ತೋರಿಸಿದೀವಿ. ಈಗಾಗಲೇ 7ನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಆ ಒಂದು ರಿಪೋರ್ಟ್ ಅನ್ನ ಸಕಾಲದಲ್ಲಿ ರಿಸೀವ್ ಮಾಡಿದ್ದೀವಿ. ಮತ್ತು ಪದವೀಧರರಿಗೆ ಯುವ ನಿಧಿ ಅಂತೇಳಿ 3,000 ರೂಪಾಯಿ ಡಿಗ್ರಿಯವರಿಗೆ, ಏನು ಈ ಒಂದು ಡಿಪ್ಲೊಮಾದವರಿಗೆ 1,500 ರೂಪಾಯಿನ ಕೊಡ್ತಾ ಇದ್ದೀವಿ. ಉದ್ಯೋಗ ಸೃಷ್ಟಿಗೆ ನಾವು ಬದ್ಧರಾಗಿದ್ದೀವಿ. ಹಾಗಾಗಿ ಉತ್ತಮವಾದ ಸರ್ಕಾರದಿಂದ ನೀವು ದಯಮಾಡಿ ಮತವನ್ನು ಹಾಕಬೇಕು ಅಂತ ಹೇಳಬೇಕು. ಅದರಲ್ಲೂ ವಿಶೇಷವಾಗಿ ಈ ತಾಲೂಕಿಗೆ ನನಗೆ ವಿಶೇಷ ಪ್ರೀತಿ ಯಾಕೆ ಅಂದರೆ, ನನ್ನ ತಾಲೂಕು ಮತ್ತು ಹೊಸಕೋಟೆ ತಾಲೂಕು ಜಾಯಿಂಟ್ ಅಲ್ಲಿದೆ. ನಾನು ಮೂಲತಃ ಚಿಂತಾಮಣಿ ತಾಲೂಕಿನ ಯಗವಕೋಟೆ ಪಂಚಾಯಿತಿಯ ಪೆದ್ದೂರು ಪಂಚಾಯಿತಿ, ಈಗ ಮನಿಗಾನಹಳ್ಳಿ ಗ್ರಾಮದ ನಾರಾಯಣಗೌಡರ ಮಗನಾಗಿ ಜನಿಸಿದವನು. ನಿನ್ನೆ ಒಬ್ಬ ಅವಿವೇಕಿ, ಒಬ್ಬ ಮಾಜಿ ಮಂತ್ರಿ, ಒಬ್ಬ ಮಾಜಿ ಹಾಲಿ ಶಾಸಕ ಹೇಳ್ತಾರೆ, ರಾಮೋಜಿಗೌಡರು ಇವರು ಎಲ್ಲಿ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾವಿಗೆ ಬಂದು ಬೆಂಗಳೂರಿಗೆ ಬಂದು ಗೌಡ ಅಂತ ಹೆಸರಿಟ್ಕೊಂಡ್ಬಿಟ್ರೆ ಗೌಡ ಆಗೋಗ್ತಾನ, ಇವ್ರಿಗೆ ಮತ ಹಾಕ್ತಾರ ಅಂತ ಕೇಳ್ತಾರೆ. ಏ ಅಪ್ಪ ಅಯೋಗ್ಯ, ನೀನ್ ಯಾವ ಊರು, ನೀನ್ ಎಲ್ಲಿಂದ ಬಂದೆ, ನೀನ್ ಯಾವ ಕೆಲಸ ಮಾಡ್ತೀಯ, ಅಷ್ಟು ಅರ್ಥ ಮಾಡ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡು. ಹಾಗಾಗಿ ವಿಶೇಷವಾಗಿ ನನಗಿಲ್ಲಿ ಪ್ರೀತಿ ಯಾಕೆ ಅಂತ ಇದಂದ್ರೆ, ನಿಮ್ಮ ಪಕ್ಕದ ತಾಲೂಕಾಗಿದ್ದರಿಂದ ಮತ್ತು ಈ ತಾಲೂಕಿನಲ್ಲಿ ವಿಶೇಷವಾಗಿ ಹಲವಾರು ನನ್ನ ರಿಲೇಷನ್ಸ್ ಇದ್ದಾರೆ ಈ ತಾಲೂಕಿನಲ್ಲಿ. ಹಾಗಾಗಿ ತಾವು ದಯಮಾಡಿ ಯಾರಾದರೂ ಈ ಬಗ್ಗೆ ಮಾತಾಡಿದಾಗ, ಅದು ವೇದಿಕೆ ಮೇಲೆ ಆ ವ್ಯಕ್ತಿ ಮಾತಾಡುವಾಗ ಕ್ಯಾಂಡಿಡೇಟ್ ಇದ್ರು, ವಿರೋಧ ಪಕ್ಷದ ನಾಯಕರಿದ್ರು, ಮಾಜಿ ಮಂತ್ರಿಗಳಿದ್ರು, ಅವ್ರಿಗಾದ್ರೂ ಸ್ವಲ್ಪ ಕಿಂಚಿತ್ತಾದ್ರೂ ಹೇಳ್ಬೇಕಲ್ಲ. ಹೋಗ್ಲಿ, 1% ಆದ್ರೂ ನಿಮ್ಗೆ ಅದ್ರ ಬಗ್ಗೆ 1% ಸತ್ಯ ಇದ್ದು 99% ಸುಳ್ಳು ಆದ್ರೂ ಸರಿ, 100% ಸುಳ್ಳು ಹೇಳಿ ಅಂತ ನಾಯಕರ ಮುಂದೆ ಮಾತಾಡಿದ್ರೆ ತಪ್ಪಾಗುತ್ತೆ ಅಂತೇಳಿ ದಯಮಾಡಿ ನೀವು ತಿದ್ಕೊಳ್ಳಿ. ಮತ್ತು ಸೋಲುವ ಭೀತಿಯಲ್ಲಿ ನಿಮ್ಮ ಅಭ್ಯರ್ಥಿ ಸುಮಾರು 5-6 ವರ್ಷದಿಂದ ಯಾವತ್ತೂ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಈ ಪದವೀಧರ ಕ್ಷೇತ್ರದ MLC ಯಾರು ಅಂದ್ರೆ ಯಾರಿಗೂ ಗೊತ್ತಿಲ್ಲ, ನಿಮಗೂ ಟಿಕೆಟು ನೀವು ಕೊಡ್ತಾ ಇರ್ಲಿಲ್ಲ. ಇವತ್ತು ರಾಮೋಜಿಗೌಡರ ಜೊತೆಯಲ್ಲಿ ಏನಿವತ್ತು ಇಡೀ ನಮ್ಮ ನಾಯಕರು ನಿಂತ್ಕೊಂಡ್ಮೇಲೆ, ಕಾಂಗ್ರೆಸ್ ಪಕ್ಷ ಸೀರಿಯಸ್ ತಗೊಂಡ್ಮೇಲೆ, ನಾವು ಗೆಲ್ಲಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಆಗಲ್ಲ ಅಂತೇಳಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದೀರಾ. ಹಾಗಾಗಿ ದಯಮಾಡಿ ಅಪಪ್ರಚಾರ ಮಾಡಬೇಡಿ ಅಂತ ವಿನಂತಿ ಮಾಡಿಕೊಂಡು ಚುನಾವಣೆಯನ್ನೇ ಸ್ಪರ್ಧಾತ್ಮಕವಾಗಿ ತಗೊಳ್ರಿ. ಇದು ಸ್ಪರ್ಧೆ ಇರಬೇಕು. ನೀವು ನನ್ನ ಪ್ರತಿಸ್ಪರ್ಧಿ, ನನ್ನ ವಿರೋಧಿ ಅಲ್ಲ. ನೀವು ಒಬ್ಬ ಪ್ರತಿಸ್ಪರ್ಧಿ ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು ಅಂತ ಆ ಗಟ್ಟಿತನದಿಂದ ಮಾಡಿ ಅಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಬಗ್ಗೆನೂ ಸಹ ಒಂದು 2 ನಿಮಿಷವನ್ನು ಹೇಳಿ, ನಾನು ಸಹ ಒಬ್ಬ ಪದವೀಧರನಾಗಿ, ಒಬ್ಬ ಶಿಕ್ಷಕನಾಗಿ ನಾನು ಆಚೆ ಬಂದು ಹಲವಾರು ಸಂಘಟನೆಗಳಲ್ಲಿ ಜಿಲ್ಲಾ ಅಧ್ಯಕ್ಷನಾಗಿ, ರಾಜ್ಯದ ಉಪಾಧ್ಯಕ್ಷನಾಗಿ, ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷನಾಗಿ, ಒಂದು ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷನಾಗಿ, ಹೌಸಿಂಗ್ ಸೊಸೈಟಿ ಅಧ್ಯಕ್ಷನಾಗಿ, ಕೆಪಿಸಿ ಟೀಚರ್ ಸೆಲ್ನ ಕೋ ಚೇರ್ಮನ್ ಆಗಿ, ಗ್ರಾಜುಯೇಟ್ ಸೆಲ್ನ ವೈಸ್ ಪ್ರೆಸಿಡೆಂಟ್ ಆಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಆದ್ಮೇಲೆ. ಹಾಗಾಗಿ ಪಕ್ಷ ಮತ್ತೊಮ್ಮೆ ನನಗೆ ಅವಕಾಶ ಕೊಟ್ಟಿದೆ. ಅದನ್ನು ಬಿಟ್ಟು ಏನಾದರೂ ಈ ಸಮಾಜದಲ್ಲಿ ಪದವೀಧರಿಗೆ ಏನಾದರೂ ಮಾಡಬೇಕು ಅಂತೇಳಿ ನಾನು ಒಂದು ನೆಕ್ಸ್ಟ್ ಪ್ಲೇಸ್ ಇನ್ಫೋ ಅಂತ ಒಂದು ಕಂಪನಿಯನ್ನು ಮಾಡಿ, ಆ ಕಂಪನಿಯಿಂದ ನನಗೆ ಸುಮಾರು 7ರಿಂದ 8 ಕೋಟಿ ಲಾಸ್ ಆಗಿದ್ರು ಸಹ ಪ್ರತಿದಿನ 10ರಿಂದ 20 ಜನಕ್ಕೆ ಪದವೀಧರರಿಗೆ ಕೆಲಸವನ್ನು ಕೊಡಿಸ್ತಾ ಇದ್ದೀನಿ. ಇದು ಇಷ್ಟಕ್ಕೆ ಸಾಲದು ಅಂತೇಳಿ ಉದ್ಯೋಗ ಮೇಳಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಕೋರಮಂಗಲದಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಜೊತೆಗೂಡಿ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ವಿ. ನಾವು ಅಂದ್ಕೊಂಡಿದ್ವಿ 5,000 ಜನ ಬಂದ್ರೆ ಸಾಕು ಅಂತೇಳಿ, ಸರಿ ಸುಮಾರು 33,000 ಜನ ಬಂದರು. ಅವರಿಗೆ ಉಚಿತವಾದ ತಿಂಡಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಒಂದೇ ದಿನ 9,000 ಜನಕ್ಕೆ ಕೆಲಸವನ್ನು ಕೊಡಿಸಿದ್ವಿ. ಒಂದೇ ದಿನ 9,000 ಜನಕ್ಕೆ ಕೆಲಸ ಕೊಟ್ವಿ. ಒಂದು ಊಟ ಕೊಡಿಸ್ಬೋದು, 1 ಲಕ್ಷ ರೂಪಾಯಿ ಅಮೌಂಟ್ ಕೊಡ್ಬೋದು. ಆದರೆ ಒಂದು ವ್ಯಕ್ತಿಗೆ ಉದ್ಯೋಗವನ್ನು ಕೊಡಿಸಿದ್ರೆ ಇಡೀ ಕುಟುಂಬ 30-35 ವರ್ಷಗಳು ನಾವು ಸಾಕದ ರೀತಿಯಲ್ಲಾಗ್ತದೆ. ಹಾಗಾಗಿ ನಿರಂತರವಾಗಿ ಈ ರೀತಿ ಜಾಬ್ ಮೇಳಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ, ನನ್ನ ಆಫೀಸಲ್ಲೂ ಮಾಡ್ತಾ ಇದ್ದೀನಿ. ಮುಂದೆ ನಮ್ಮ ಶರತ್ ಬಚ್ಚೇಗೌಡ ಸಾಹೇಬ್ಗೆ ವಿನಂತಿ ಮಾಡಿಕೊಂಡೆ, ಅಣ್ಣ ನಿಮ್ಮ ಕ್ಷೇತ್ರದಲ್ಲೂ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತೇಳಿ. ಹಾಗಾಗಿ ಅವ್ರಿಗೂ ಖುಷಿ ಆಯಿತು, ನಾವು ಮಾಡ್ತಾ ಇದ್ದೀವಿ, ಮುಂದಿನ ದಿನ ನಮ್ಮ ಜೊತೆಯಲ್ಲಿರಿ ಅಂತೇಳಿ. ಹಾಗಾಗಿ ಇದೇ ರೀತಿಯಾಗಿ ಅನೇಕ ದೇವಾಲಯಗಳ ಜೀರ್ಣೋದ್ಧಾರ ಇರ್ಬೋದು, ಸಾಮೂಹಿಕ ವಿವಾಹಗಳಿರ್ಬೋದು, ಅನೇಕ ಹೆಲ್ತ್ ಕ್ಯಾಂಪ್ಗಳಿರ್ಬೋದು, ಈ ರೀತಿಯಾಗಿ ನನ್ನ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ನಮ್ಮ ಸಾಹೇಬರ, ನಮ್ಮ ನಾಯಕರ, ನಮ್ಮ ಶಾಸಕರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲೂ ಸಹ ಒಂದಷ್ಟು ಸೇವೆಗಳನ್ನು ಮಾಡ್ತಾ ಈ ಭಾಗದ ಶೈಕ್ಷಣಿಕ ಪದವೀಧರ ವಿಶೇಷವಾಗಿ ಏನಾದರೂ ಇದ್ದಾಗ ನಮ್ಮ ನಾಯಕರ ಜೊತೆಯಲ್ಲಿ ನಾನು ಇದ್ದು ಅವರ ಮಾರ್ಗದರ್ಶನದಲ್ಲಿ ನಾನು ನಡೀತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿ ನಿಲ್ತೀನಿ. ಹಾಗಾಗಿ ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಬೆಂಬಲ ನೀಡಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು ವಿಶೇಷವಾಗಿ ನಮ್ಮ ನಾಯಕರಿಗೆ ವಂದನೆಗಳು ತಿಳಿಸಿ, ತಮಗೂ ಅಭಿನಂದನೆಗಳು ತಿಳಿಸಿ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಈ ಭಾಗದಲ್ಲಿ ಇವತ್ತಿಂದ ಚುನಾವಣೆ ಮುಗಿಯೋವರೆಗೂ, ಫಲಿತಾಂಶ ಬರೋವರೆಗೂ ನಮ್ಮ ನಾಯಕರೇ ಸಂಪೂರ್ಣವಾಗಿ ಜವಾಬ್ದಾರಿ ತಗೋಬೇಕು. ನಾನು ಹೆಚ್ಚಿಗೆ ಇದರಲ್ಲಿ ಏನೂ ಇನ್ವಾಲ್ವ್ ಆಗಲ್ಲ ಅಂತೇಳಿ ವಿನಂತಿ ಮಾಡಿಕೊಂಡು ತಮಗೆ ಅಣ್ಣ ದಯಮಾಡಿ ನೀವು ಜವಾಬ್ದಾರಿ ತಗೋಬೇಕು ಅಂತ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.